ದೆಹಲಿಯ ಖಾನೌರಿ ಗಡಿಯಲ್ಲಿ ರೈತರ ಹೋರಾಟ ಮುಂದುವರೆದಿದೆ. ಆಮರಣಾಂತ ಉಪವಾಸ ಸತ್ಯಾಗ್ರಹ ನಡೆಸ್ತಾ ಇದ್ರು ಕೂಡ ಕೇಂದ್ರ ಸರ್ಕಾರ ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದೆ. ರೈತ ಮುಖಂಡ ದಲ್ಲೆವಾಲ್ ಆರೋಗ್ಯ ಸ್ಥಿತಿ ಚಿಂತಾಜನಕವಾಗಿದೆ. ಇದೀಗ ಇಪ್ಪತ್ತೇಳನೇ ದಿನಕ್ಕೆ ದಲ್ಲೆವಾಲ ಅವರ ಉಪವಾಸ ಸತ್ಯಾಗ್ರಹ ಕಾಲಿಟ್ಟಿದೆ. ಇಪ್ಪತ್ತೇಳು ದಿನಗಳಿಂದ ಅವರು ಏನೂ ತಿಂದಿಲ್ಲ. ದಲ್ಲೆವಾಲ್ ಆರೋಗ್ಯವನ್ನು ತಪಾಸಣೆ ಮಾಡಿದ್ದಾರೆ. ಆ ವೈದ್ಯರು ಹೇಳ್ತಾ ಇರ್ತಕ್ಕಂಥ ಮಾಹಿತಿ ಇದು. ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ವರದಿಯ ಮಾಹಿತಿಗಳು ಸುಳ್ಳಾಗಿದೆ. ಕೇಂದ್ರಕ್ಕೆ ದಲ್ಲೆವಾಲ್ ಆರೋಗ್ಯ ವರದಿಯನ್ನು ಕೇಳಿತ್ತು ಸುಪ್ರೀಂ ಕೋರ್ಟ್. ಯಾವ ಒಂದು ಮಾಹಿತಿಯನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಾಗಿತ್ತೋ ಆ ವರದಿಯ ಮಾಹಿತಿಗಳು ಸುಳ್ಳು. ಇಪ್ಪತ್ತೇಳು ದಿನಗಳಿಂದ ಉಪವಾಸವನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಅವರ ಆರೋಗ್ಯ ಸ್ಥಿತಿ ಚಿಂತಾಜನಕವಾಗಿದೆ ಅಂತ ಹೇಳಿ ವೈದ್ಯರು ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ.
यूनियन के प्रधान भी है, सब लोग हैं। ये हमारे दो जी खनौरी धरने पे एक खल साइड का रैन बसेरा है। ये हमारे विकी।
ಒಬ್ಬ ಸಂಸದನಿಗೆ ಸಣ್ಣ ಏಟಾಗಿದ್ದಕ್ಕೆ ಇಡೀ ಕ್ಯಾಬಿನೆಟ್ ಮಾತನಾಡಿಸ್ತು. ಕೇಂದ್ರ ಸಚಿವರು ಸಂಸದರು ತೆರಳಿ ಸಂಸದನನ್ನು ಭೇಟಿ ಮಾಡಿದ್ರು. ಆದರೆ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಸತ್ಯಾಗ್ರಹವನ್ನು ಮಾಡಿಕೊಂಡು ಇಪ್ಪತ್ತೇಳು ದಿನಗಳಿಂದ ಅನ್ನ ನೀರು ತಗೊಂಡಿಲ್ಲ ಅವರು. ಆ ರೈತ ನೋವು ಕೇಳಕ್ಕೆ ಯಾಕೆ ಯಾರೂ ಬರ್ತಾ ಇಲ್ಲ? ಕೃಷಿ ಸಚಿವರಿಗೂ ರೈತರ ಮಾತನ್ನು ಕೇಳಕ್ಕೆ ಸಮಯನೇ ಇಲ್ವಾ? ಇದು ದೇಶದ ಹಿರಿಯ ರೈತ ಹೋರಾಟಗಾರನನ್ನು ನಡೆಸಿಕೊಳ್ಳುವ ರೀತಿಯ. ಇವತ್ತು ದೇಶದ ಹಿರಿಯ ರೈತ ಒಬ್ಬ ಹೋರಾಟಗಾರನನ್ನು, ಆ ರೈತನ ರೂಪದ ಹೋರಾಟಗಾರರನ್ನ ಕಳೆದುಕೊಳ್ಳಲಿದೆ. ರೈತರ ಸಾವು ನೋವು ಆದರೆ ಅದಕ್ಕೆ ದೇಶದ ಸರ್ಕಾರ ನೇರ ಹೊಣೆಯಾಗುತ್ತೆ. ಹೋರಾಟ ನಿರತ ರೈತರಿಂದ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಈ ಆಕ್ರೋಶ ವ್ಯಕ್ತವಾಗಿದೆ.